ಮುಂದುವರಿಸಲೇ ವರ್ಷ ಮುಂದುವರಿಸಲೇ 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 ವರ್ಷ ಮುಂದುವರಿಸಲೇ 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 ವರ್ಷ ಮುಂದುವರಿಸಲೇ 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 ವರ್ಷ ಮುಂದುವರಿಸಲೇ चमनवाल

ಅಂತ ಮಾನ್ಯ ಸೋನಿಯಾ ಗಾಂಧಿ ಜಿ ಅವರ ಕೇಳ್ತಾ ಇದ್ದೀವಿ ಪ್ರಿಯಾಂಕ್ ಗಾಂಧಿ ಅವರ ಕೇಳ್ತಾ ಮತ್ತು ನಮ್ಮ ಐಕೋನ ರಾಹುಲ್ ಗಾಂಧಿ ಹತ್ರ ಕೇಳ್ತಾ ಇದ್ದೀವಿ ಮತ್ತು ಪ್ರಿಯಾಂಕ ಖರ್ಗೆ ಸಾಹೇಬ್ರ ಜೊತೆಗೆ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಹತ್ರ ಕೇಳ್ತಾ ಇದ್ದೀವಿ ನಮ್ಮ ರಾಜ್ಯದಲ್ಲಿ ಐಂದ ವರ್ಗ ನಮ್ಮ ರಾಜ್ಯದಲ್ಲಿ ಐ ಒಂದು ವರ್ಗ ಎಪ್ಪತ್ತು ಪರ್ಸೆಂಟ್ ಇದ್ದೀವಿ ಐದು ವರ್ಗ ನಾಯಕರಾಗಿ ನಮ್ಮ ಎಲ್ಲರಿಗೂ ಕೂಡ ಅಚ್ಚುಮೆಚ್ಚಿನ ಕರ್ನಾಟಕ ರಾಜ್ಯದಲ್ಲಿ ಅಚ್ಚುಮೆಚ್ಚಿನ ಮುಖ್ಯ ಸಿದ್ದರಾಮಯ್ಯ ಅವರು ಆಡಳಿತ ಅನ್ನಿಸ್ಕೋತಿದ್ದಾರೆ ಆಡಳಿತದಲ್ಲಿ ಯಾವುದೇ ಯಾವುದೇ ರೀತಿ ತೊಂದರೆಗಳಿಲ್ಲ ಸುಭಿಕ್ಷವಾಗಿ ಕರ್ನಾಟಕ ರಾಜ್ಯ ಇದೆ ಎಲ್ಲ ಐದು ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದು ಕಡು ಬಡವರಿಗೆ ಪ್ರತಿ ಮನೆಗೆ ಇವತ್ತು ನಗದಾಗಿ ಐದು ಸಾವಿರ ರೂಪಾಯಿ ಎಲ್ಲ ಎಲ್ಲ ಯೋಜನೆ ಐದು ಸಾವಿರ ರೂಪಾಯಿ ಅದ ಹೋಗ್ತಿದೆ ಇಂತ ಒಳ್ಳೆ ಯೋಜನೆಗಳು ಮಾಡ್ತಂತ ನಮ್ಮ ಸಿದ್ದರಾಮಯ್ಯ ಸೇರ್ತಾರೆ ಒಬ್ಬ ವ್ಯಕ್ತಿಗೆ ಒಬ್ಬ ಅವರ ನಾಯಕ ಒಬ್ಬ ಹುಟ್ಟು ಧಬ್ಬ ಮಾಡ್ಕೊಂಡು ಇಪ್ಪತ್ತೆರಡು ಲಕ್ಷ ಜನ ಒಂದು ಕಡೆ ಸೇರ್ತಾರೆ ಅಂದ್ರೆ ದಾವಣಗೆರೆ ನಡೆದ ಸಿದ್ದರಾಮಯ್ಯ ಕಾರಣ ಅಲ್ಲಿಂದ ನಾಯಕರು ನಮ್ಮ ರಾಜ್ಯದಲ್ಲಿ ಎಪ್ಪತ್ತು ಪರ್ಸೆಂಟ್ ಇದ್ದಾರೆ ಮಾನ್ಯ ರಾಹುಲ್ ಗಾಂಧಿ ಅವರನ್ನು ಕೇಳೋದಷ್ಟೇ ನಾವು ಡಿ ಕೆ ಶಿವಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ಸರ್ಕಾರ ಬಂದಿದೆ ಬಟ್ ಅಲ್ಲಿಂದವರ್ಗ ಮತ ಹಾಕಿದ್ರಿಂದ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದಿದೆ ಈ ಒಂದು ಫುಲ್ ಫುಲ್ ಪೂರ್ಣ ಅವಧಿಯನ್ನು ಸಿದ್ದರಾಮಯ್ಯ ಅವರು ಹೋಗಲಿ ಯಾಕಂದರೆ ಅರ್ಧ ಅರ್ಧ ತಟ್ಟಿಲ್ಲ ಊಟವನ್ನು ಕೇಳೋ ತಪ್ಪು ಎಲ್ಲ ಹೇಳ್ತಾರೆ ಒಪ್ಪಂದ ಆಗಿದೆ ಓಪನ್ ಆಗಿದೆ ಯಾಕಂದರೆ ರೆಂಟ್ ಅಗ್ರಿಮೆಂಟ್ ಮಾಡ್ತೀನಿ ಈ ಮನೆ ಅಗ್ರಿಮೆಂಟ್ ಅಲ್ಲ ಅಥವಾ ಮನೆ ಲೀಸ್ ಅಗ್ರಿಮೆಂಟ್ ಅಲ್ಲ ಇದು ಸರ್ಕಾರ ಸುಬ್ರಲ ಸರ್ಕಾರ ನಡೆಸಿರುವಂಥ ಮನೆ ಸಿದ್ದರಾಮಯ್ಯ ಸಾಹೇಬರು ಐದು ವರ್ಷಗಳ ಉಳಿದ ಉಳಿಕೆ ಎರಡು ವರ್ಷಗಳ ಅವರೇ ನಡೆ ಆಡಳಿತ ನಡೆಸಿ ಮುಂದೆ ಬರುವಂಥ ಎರಡು ಸಾವಿರದ ಇಪ್ಪತ್ತ ಎಲೆಕ್ಷನಲ್ಲಿ ನಾವು ಹಿಂದಿದ ವರ್ಗ ಡಿ ಕೆ ಸಿ ಸಾಹೇಬ್ರ ಬೆನ್ನೆಲೆ ಬ್ಯಾಂಕ್ ನಿಂತ್ಕೊಂಡು ನಾವು ಹಿಂಗೆ ಸಿದ್ದರಾಮಯ್ಯ ಸಾಹೇಬರಿಗೆ ಬೆನ್ನೆಲೆ ಬ್ಯಾಂಕ್ ನಿಂತು ಅದೇ ರೀತಿ ವರ್ಗ ಎಪ್ಪತ್ತು ಪರ್ಸೆಂಟ್ ನಾವೇನಿದ್ದೀವಿ ಇಡೀ ರಾಜ್ಯದಲ್ಲಿ ಎಲ್ಲ ಮತಕ್ಷೇತ್ರದಲ್ಲಿ ಎಪ್ಪತ್ತು ಹಿಂದಿನ ವರ್ಗ ಇದ್ದೀವಿ ಆ ಎಷ್ಟು ಕೂಡ ನಾವು ಡಿ ಕೆ ಸಾಹೇಬ್ರ ಬೆನ್ನೆಲಾಗಿ ಅವ್ರು ಹಿಂದೆ ನಿಂತು ಅವನು ಕೂಡ ಐದು ವರ್ಷ ನಾವು ಸಿ ಎಂ ಮಾಡ್ತೀವಿ ಉಳಿಕೆ ಈ ಎರಡು ಇರಿದ ಉಳಿಕೆ ಎರಡು ಎರಡೂವರೆ ವರ್ಷಗಳನ್ನ ಸಾಹೇಬರಿಗೆ ಅನುಕೂಲ ಮಾಡಿಕೊಡಬೇಕು ಅವರ ಆಡಳಿತವನ್ನು ಸುಭಿಕ್ಷ ಸುಭಿಕ್ಷವಾಗಿ ಯಾವುದೇ ಅಡೆತಡೆ ಇಲ್ಲದಂತೆ ನಡೆ ನಡೆಸಲು ಡಿ ಕೆ ಶಿವಕುಮಾರ್ ಸಾಹೇಬ್ರು ಬನ್ನಿ ಅಂತಿತ್ತು ಅವ್ರನ್ನ ಸಿ ಎಂ ಆಗಿ ನಾವು ಕೇಳ್ಕೊಳ್ತೀವಿ ಹಾಗೆ ನಾನು ಹೇಳಿದಷ್ಟೇ ನಾವು ಪ್ರತಿಯೊಂದರೂ ಕೂಡ ಈಗ ಸಿದ್ದರಾಮಯ್ಯ ದೀನ ದಲಿತರ ಬಡವರ ನೊಂದವರ ಶೋಷಿತರ ಪರವಾಗಿ ನಿಂತಿರುವಂಥ ವ್ಯಕ್ತಿ ಯಾಕಂದರೆ ಒಬ್ಬ ಅಲ್ಪ ಒಬ್ಬ ಹಿಂದುಳಿದವರ ನಾಯಕ ಇದುವರೆಗೂ ವಿರಾಟ್ ಮೈಲಿ ಕೂಡ ಐದು ವರ್ಷ ಆಳ್ಕೆ ಮಾಡೋಕ್ಕಾಗಿಲ್ಲ ನಿಜಲಿಂಗಪ್ಪ ಮಾಡೋಕ್ಕಾಗಿಲ್ಲ ರಾಮಕೃಷ್ಣ ಐದು ವರ್ಷ ಆಡಳಿತ ಸಂಪೂರ್ಣ ಮಾಡೋಕ್ಕಾಗಿಲ್ಲ ಅರ್ಷವನ್ನ ದಾಖಲೆ ಮಾಡೋಕೆ ಕೆಲವೇ ಜನಗಳಿದೆ ಇನ್ನು ಉಳಿಕೆ ಎರಡೂವರೆ ವರ್ಷಗಳ ಸಿದ್ದರಾಮಯ್ಯ ಅವರು ಆಳ್ಕೆ ಮಾಡಿ ರಾಜ್ಯವನ್ನು ಸುಭಿಸಬೇಕು ಮಾಡ್ತಾರೆ ಯಾಕಂದ್ರೆ ನಮ್ಗೆ ಗೊತ್ತು ಐದು ವರ್ಗದಲ್ಲಿ ಇವತ್ತು ಕೂಡ ಅವರು ಒಬ್ಬರು ಡೆಪ್ಯಿ ಸಿ ಎಂ ಆಗಿದ್ದಾಗ ಐದು ವರ್ಗ ವರ್ಗದ ಸಮಾವೇಶ ಮಾಡೋದಕ್ಕೆ ಆ ಪಕ್ಷದ ವರ್ಗ ಅಲ್ಲಿಂದ ಉಚ್ಚಾಟನೆ ಮಾಡ್ತಾರೆ ಉಚ್ಚಾಟನೆ ಮಾಡಿ ಬಂದ್ರೆ ಗೊತ್ತಾದ ಮೇಲೆ ಕಾಂಗ್ರೆಸ್ ಆಗ ಆ ದಪ್ಪದ ಹೊಂದಿದೆ ಸಿದ್ದರಾಮಯ್ಯ ಕಾಂಗ್ರೆಸ್ ಬಂದಾಗ ಕಾಂಗ್ರೆಸ್ ಸರ್ಕಾರ ಸುಭಿಕ್ಷವಾಗಿ ಎರಡು ಬಾರಿ ಅಧಿಕಾರ ನಡೆಸಿದೆ ಎರಡು ಬಾರಿನೂ ಕೂಡ ಅವರು ಆದಂಥ ಹೋದ ವರ್ಷ ಎರಡು ಎರಡ್ ಸಾವಿರದ ಹದಿನೂತ್ ಹದಿನೆಂಟು ಎಲ್ಲ ಅವರು ಗ್ಯಾರಂಟಿಗಳು ಏನು ಬಜೆಟ್ ಅಲ್ಲಿ ಏನು ಘೋಷಣೆ ಮಾಡಿದ್ರು ಎಲ್ಲನೂ ಕೂಡ ಸಂಪೂರ್ಣವಾಗಿರೇರಿಸಿದರೆ ಈಗ ಸರ್ಕಾರ ಬರೋ ಮುಂಚೆ ಐದು ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿತ್ತು ಐದು ಗ್ಯಾರಂಟಿ ಯೋಜನೆ ಸರ್ಕಾರ ಜಾರಿಗೆ ತಂದಿದೆ ಸುಭಿಕ್ಷವಾಗಿ ನಡೀತಿರುವಂಥ ಸರ್ಕಾರವನ್ನು ಇದೇ ರೀತಿ ಇನ್ನೆರಡೂವರೆ ವರ್ಷ ಕಾಲ ನಮ್ಮ ಸಿದ್ದರಾಮಯ್ಯ ಅವರು ಮುಂದುವರೆದಲ್ಲ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಮೂವತ್ತ್ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ ರಾಹುಲ್ ಗಾಂಧಿ ಅವರಿಗೆ ಶಕ್ತಿ ಸಿಗುತ್ತೆ ಆಗ ರಾಹುಲ್ ಗಾಂಧಿ ಅವರು ನಮ್ಮ ಡಿ ಕೆ ಸಿ ಅವ್ರನ್ನೇ ಸಿಎಂ ಮಾಡಲಿ ನಮ್ಮ ಅಭ್ಯರ್ಥಿ ಹೇಳಿಲ್ಲ ಇಂದರೆ ಅವರು ಇರ್ತೀವಿ ಉಳಕ್ಕೆ ಎರಡೂವರೆ ವರ್ಷ ಅನುಕೂಲ ಮಾಡಿಕೊಡ್ಬೇಕು ನಾವು ತಮ್ಮಲ್ಲಿ ಕೇಳ್ಕೊಳ್ತೀವಿ ರಾಹುಲ್ ಗಾಂಧಿ ಅವರು ಚಾಮುಂಡೇಶ್ವರಿ ಕ್ಷೇತ್ರವಾದ ಮೈಸೂರಿನಲ್ಲಿ ಇವರೊಂದು ಕಾಯಿ ಹೊಡೆದು ನಮ್ಮ ಕಾಂಗ್ರೆಸ್ ಹೈಕಮಾಂಡ್ ಏನಿದೆ ಅವರು ನಮ್ಮ ಸಿದ್ದರಾಮಯ್ಯ ಅವ್ರನ್ನ ಐದು ವರ್ಷಗಳ ಎರಡನೇ ಬಾರಿಗೆ ಐದು ವರ್ಷಗಳ ಕಾಲ ಪೂರೈಸಿ ಕೊಡಬೇಕು ಅಂತ ನಾವು ಅವರಲ್ಲಿ ಮನವಿ ಮಾಡ್ತೀವಿ ಏನಕ್ಕೆ ಅಂತಂದರೆ ಈಗ ಜನಪರ ಕ ಕಲ್ಯಾಣಗಳ ಕೆಲಸಗಳು ಹಿಂದುಳಿದ ವರ್ಗಗಳಿಗೆ ಕೆಲಸ ಮಾಡ್ತಾ ಇರೋದನ್ನ ತಡೆಯೋಕ್ಕೆ ಬಿ ಜೆ ಪಿ ಅವ್ರಿಗೆ ಆಗದೆ ಅವರಲ್ಲೇ ಬೇಕು ಬೇಕಂದ್ರೆ ಈಗ ಮೊನ್ನೆ ನೋಡಿ ಯಾರು ಪ್ರ ಪ್ರತಾಪ ಸಿಂಹ ಉಚ್ಚ ಅವನು ವಿಶ್ವನಾಥ್ ಆರ್ಯ ಉಚ್ಚ ಅವರು ಅವರೆಲ್ಲ ಯಾರು ನಮ್ಮ ಕಾಮಸ್ ಬಗ್ಗೆ ಮಾತಾಡೋಕ್ಕೆ ಈಗ ಮಠದ ಸ್ವಾಮಿಗಳು ಹೇಳ್ತಾರೆ ಈ ಮಠ ಸ್ವಾಮಿಗಳು ಹೇಳ್ತಾರೆ ಆ ಮಠ ಸ್ವಾಮಿಗಳು ಹೇಳ್ತಾರೆ ಅವಾಗ ಮೊದಲು ಚುನಾವಣೆಯಲ್ಲಿ ಕಾಂಗ್ರೆಸ್ ಪರ ಓಟ್ ಅಂತ ಅವ್ರು ಏನಾದ್ರು ಹೇಳಿದ್ರ ಪ್ರೆಸ್ ಮೀಟ್ ಮಾಡಿದ್ರೆ ಈಗೆಲ್ಲ ಪ್ರೆಸ್ ಮೀಟ್ ಮಾಡತಕ್ಕಂಥ ವ್ಯಕ್ತಿಗಳು